Continue ಹೋಗ್ಬೇಕು. ಶಬಾಷ್ ಶಬಾಷ್. ಆ, ಸ್ನೇಹಿತರೆ, ನೋಡ್ಬೋದು S S G D ಅಭ್ಯರ್ಥಿಗಳಿಗೆ ಅಪಿಲ್ಸ್ ರನ್ನಿಂಗ್ ಐತಿ ಸ್ನೇಹಿತರೆ. ಯಾವ ತರ ನಾವು ಫೈವ್ ಕಿಲೋಮೀಟರ್ ರನ್ನಿಂಗ್ ಅನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಆ, ಇವಾಗ ನೋಡ್ಬೋದು. ಟೈಮ್ ಮಾರ್ನಿಂಗ್ ನಾಲ್ಕೂವರೆ ಆಗೈತೆ ಸ್ನೇಹಿತರೆ. ಈ ನಾಲ್ಕೂವರೆ ಒಳಗ್ ನೋಡ್ರಿ ಟೈಮಿಂಗ್ ಯಾವ ತರ ನಾವು ಎಸ್ ಎಸ್ ಜಿ ಡಿ ತಯಾರಿ ಮಾಡಾಕತ್ತೇವೆ ಅಂತ ಹೇಳಿ ಸ್ನೇಹಿತರೆ. ಶಬಾಷ್ ಶಬಾಷ್, ಸ್ಪೀಡ್ ಆಗ್ಲಿ. ಆ, ನೋಡಿ ಸ್ನೇಹಿತರೆ, ಅಪಿಲ್ಸ್ ಯಾವ ತರ ರನ್ನಿಂಗ್ ಅನ್ನ ಸ್ಪೀಡ್ ಮತ್ತು ಡೆವಲಪ್ಮೆಂಟ್ ಟೈಮಿಂಗ್ ಕವರ್ ಮಾಡ್ಕೊಡ್ಬೇಕಾಗ್ತೈತಿ ಐದ್ ಕಿಲೋಮೀಟರ್ ಇಪ್ಪತ್ನಾಲ್ಕು ನಿಮಿಷ ಒಳಗಡೆನ. ಆ, ಪೂರಾ ಎಸ್ ಎಸ್ ಜಿ ಡಿ ಅಭ್ಯರ್ಥಿಗಳಿಗೆ ಆ, ನೋಡ್ರಿ ಯಾವ ತರ ಟ್ರೈನಿಂಗ್ ಇದೆ ಯೂನಿ. ಶಬಾಷ್ ಶಬಾಷ್, ಸ್ಪೀಡ್ ಆಗ್ಬೇಕು. ಶಬಾಷ್ ಅಮ್ಮ, ಶಬಾಷ್ ಶಬಾಷ್ ಶಬಾಷ್, ಸ್ಪೀಡ್ ಆಗ್ಬೇಕು. ಕವರ್ ಮಾಡ್ಕೋರಿ ಎಲ್ಲರೂ. Continue, continue, continue. Long step ಇರ್ಲಿ, ಲಾಂಗ್ ಸ್ಟೆಪ್ ಇರ್ಲಿ. ಲಾಂಗ್ ಸ್ಟೆಪ್ ಇರ್ಲಿ, ಲಾಂಗ್ ಸ್ಟೆಪ್ ಇರ್ಲಿ ಶ್ರೀನಿವಾಸ್. ಶಬಾಷ್ ಶಬಾಷ್ ಕಿರಣ್, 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 ಕಮಾನ್. ಲಾಂಗ್ ಸ್ಟೆಪ್ ಇರ್ಲಿ ಟೈಗರ್. ಆ ನೋಡಿ ಸ್ನೇಹಿತರೆ, ನಮ್ಮ ಟೈಗರ್ ವೇಟ್ ಲಾಸ್ ಟ್ರೈನಿಂಗ್ ಕೂಡ ತಗೊಳ್ತಾ ಎಸ್ ಎಸ್ ಜಿ ಡಿ ಜೊತೆ ಅವನು ಕೂಡ ಟ್ರೈ ಮಾಡಕತ್ತಾನ ಸ್ನೇಹಿತರೆ. ಟೈಗರ್ ಕಮಾನ್. ಸ್ನೇಹಿತರೆ, ಹದಿನೈದು ನಿಮಿಷ ಆ, ಇದು ಅಪೀಲ್ಸ್ ಅಲ್ಲಿ ರನ್ನಿಂಗ್ ಐತಿ. ಪ್ರಾಪರ್ ಆಗಿ ನೋಡ್ಬೋದು ಎರಡನೇ ರೌಂಡ್ ಯಾವ ತರ ಓಡಾಕತ್ತಾರ ಅಂತೇಳಿ. ನ್ಯೂ ಬ್ಯಾಚ್ ಸ್ಟಾರ್ಟ್ ಇದೆ. S S G D, Agniveer, R P F, T A ಭರ್ತಿ ರ್ಯಾಲಿ ಟ್ರೈ ಮಾಡೋರಿದ್ರು ಟ್ರೈನಿಂಗ್ ಸ್ಟಾರ್ಟ್ ಐತಿ ಸ್ನೇಹಿತರೆ. ಓಡೋಲಿ, ಫಾಸ್ಟ್ ಆಗ್ಬೇಕು, ಫಾಸ್ಟ್ ಆಗ್ಲಿ. ಸ್ಪೀಡ್ ಸ್ಪೀಡ್, ಸ್ಪೀಡಲ್ಲಿ, ಇನ್ನ ಸ್ಪೀಡಲ್ಲಿ. Fast, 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 go, speed, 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 speed. ಸ್ಪೀಡಲ್ಲಿ ಸುರೇಶ, speed ಆಗ್ಬೇಕು. ಫಾಸ್ಟ್ ಓಡ್ರಿ, ಫಾಸ್ಟ್ ಓಡ್ರಿ. ಓಡ್, ಸ್ಪೀಡ್ ಓಡು. ಕಿರಣ್, ಕಿರಣ್, ಸ್ಪೀಡ್ ಆಗ್ಬೇಕು. ಅವಿ ಫಾಸ್ಟ್ ಆಗ್ಲಿ, ಸ್ಪೀಡ್ ಓಡು. ಸ್ಪೀಡ್ ಆಗ್ಲಿ, ಸ್ಪೀಡ್. ಟೈಗರ್, ಟೈಗರ್, ಸ್ಪೀಡ್ ಅಲ್ಲಿ. ಸುದೀಪ, ಇನ್ನ ಸ್ಪೀಡ್ ಆಗ್ಬೇಕು. ಓ ಟೈಗರ್, ಸ್ಪೀಡ್ ಅಲ್ಲಿ. ಓಡು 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 ಓಡು, ಫಾಸ್ಟ್ ಓಡು. ಸ್ಪೀಡ್ ಆಗ್ಲಿ. ಓಡು ಆಕಾಶ, ಆಕಾಶ, ಸ್ಪೀಡ್ ಅಲ್ಲಿ. Seven, eight, nine, ten, ten, nine, eight, seven, six, five, four, three, two, one, one, two, three, four, five, six, three, four, five, six, seven, eight, nine, ten, ten, nine, eight, seven, six, five, four, three.
Joshua! Start! One, two, three, four, five, six, seven, eight. Come on, take it, take it. Come on. Nine, ten, ten, nine, eight, seven, six, five, four, three, two, one, one, two, three, four, five, six, seven, eight, nine. Start! One, two, three, four, five, six, seven, eight, nine, ten, ten, nine, eight, seven, six, five, four. Speed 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 or speed or speed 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 speed.